ಸತೀಶಪ್ಪನ ಫೋನ್ ಮಾಡಿದ್ನೇನಪ್ಪ?
ಇಲ್ಲಮ್ಮ, ಫೋನ್ ಏನು ಮಾಡಿಲ್ಲ. ಹೋಗಿದ್ದ ದಿವಸ ಮಾತ್ರ ಫೋನ್ ಮಾಡಿ ಬಂದಿದ್ದೀನಣ್ಣ ಅಂತ ಹೇಳ್ದ, ಆಮೇಲೆ ಫೋನ್ ಏನು ಮಾಡಿಲ್ಲ.
ಏ ಪ್ರೀತು, ಬಂದು ಕುತ್ಕೋ ಬಾ. ಏನಲ್ಲ ಹಂಗೆ ಇದು ಮಾಡ್ತಾ ಇದೀಯ ನೀನು? ಅಮ್ಮ, ಇವತ್ತು ಗಣೇಶನ ಮುಂದೆ ಡ್ಯಾನ್ಸ್ ಆಡೋದೈತೆ, ಅದಕ್ಕೆ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಬಾ, ನನ್ನ ಜೊತೆ ಕುತ್ಕೊಂಡು ಊಟ ಮಾಡಿವಂತೆ ಬಾ. ನನಗೆ ಸ್ವಲ್ಪನೇ ತಿನ್ಸು, ಜಾಸ್ತಿ ಬೇಡ ನನಗೆ. ಕಡುಬು ಮಾಡಿದ್ದೀನಿ ಮಗನೇ, ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ ಕಡುಬು? ಹಾ, ತಿಂದು ನೋಡು. ತುಂಬಾ ಚೆನ್ನಾಗೈತೆ.
ಬರ್ತೈತೆ. ಹಲೋ, ಹಾಂ ಸತೀಶ ಹೇಳು. ಹ್ಞೂ, ಯಾವಾಗ ಯಾವಾಗ ಮಾಡಿದ್ರಪ್ಪ? ಹಾಂ, ಅವ್ರ ಅತ್ತೆನಾ? ಹಾಂ, ಹ್ಞೂ, ಅಮ್ಮನ ಕೇಳ್ತೀನಿ ಒಂದು ನಿಮಿಷ. ಅಮ್ಮ, ಅವರು ಶ್ರುತಿ ಅವ್ರ ಮನೆಯವರು ಫೋನ್ ಮಾಡಿದ್ರಂತೆ ಸತೀಶನ್ಗೆ, ಬಾ ಹಬ್ಬಕ್ಕೆ ಅಂತ ಕರೆದಿದ್ರಂತೆ. ಹೋಗ್ಬೋದೇನಮ್ಮ?
ಹೋಗ್ಬೋದು ಹೇಳಪ್ಪಯ್ಯ, ಎಂಗೇಜ್ಮೆಂಟ್ ಆಗೈತಲ್ಲ, ಏನು ಹಬ್ಬಕ್ಕೆ ಅದಕ್ಕೆಲ್ಲ ಹೋಗಿ ಬರ್ಬೋದು, ಅದ್ರಲ್ಲೇನಿಲ್ಲ. ಹೋಗಿ ಬರಕ್ಕೆ ಹೇಳು.
ಹಾಂ, ಹೋಗ್ಬೋದಂತಪ್ಪ, ಹೋಗ್ಬಿಟ್ಟು ಬಾ, ಜಾಸ್ತಿ ಹೊತ್ತಿರ್ಬೇಡ, ಬಂದ್ಬಿಡು.
ಬೇಡಪ್ಪ, ಓಹ್, ನೆನ್ನೆಯಿಂದ ಅದೇ ಕೆಲಸ ಮಾಡ್ತಾ ಇದೀಯ ನೀನು. ಹಾಂ, ಹೋಮ್ವರ್ಕ್ ಎಲ್ಲ ಮಾಡಿದ್ಯಾ? ಮಾಡ್ಕೋ ಹೋಗು, ಹೋಮ್ವರ್ಕ್ ಮಾಡ್ಕೋ ಹೋಗು. ಸ್ವಲ್ಪ ಹೊತ್ತು ಸಾಯಂಕಾಲ ತಕ ಹೋಗೋಣ ಗಣೇಶನ ತಕ, ಅಲ್ಲಿ ಪೂಜೆ ಮಾಡ್ತಾರೆ, ಪ್ರಸಾದ ಕೊಡ್ತಾರೆ. ಹಾಂ, ಸಾಯಂಕಾಲಕ್ಕೆ ಹೋಗೋಣ ಹೋಗಪ್ಪ, ಇವಾಗ ಬೇಡ. ಹೋಗ್ಬೇಕು ನಾನು, ನನ್ನ ಫ್ರೆಂಡ್ಸ್ ಎಲ್ಲ ಬಂದವರಲ್ಲಿ ಎಷ್ಟು ಚೆನ್ನಾಗಿ ಆಟ ಆಡ್ಬೋದು ಗೊತ್ತಾ ಅಲ್ಲಿ. ನಾನು ಹೋಗ್ಬೇಕಷ್ಟೇ. ಅಜ್ಜಿ ಹೇಳಜ್ಜಿ ಅಮ್ಮಂಗೆ, ನಾನು ಹೋಗ್ಬೇಕು ಪ್ಲೀಸ್. ಅಯ್ಯ ಹೋಗ್ಲಿ ಬಿಡಮ್ಮಯ್ಯ, ನೀನ್ ಯಾಕಂಗೆ? ಹೋಗಪ್ಪಯ್ಯ ನೀನು ಹೋಗಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡ್ ಬಂದ್ಬಿಡು ಆಯ್ತಾ? Thank you ಅಜ್ಜಿ, ನನ್ನ ಮುದ್ದು ಅಜ್ಜಿ. ಅಡುಗೆಗಳೆಲ್ಲ ಚೆನ್ನಾಗಿ ಮಾಡಿದ್ದಮ್ಮಯ್ಯ, ಚೆನ್ನಾಗಿ ಬಂದಿತ್ತು. ಹಾಂ, ಕಡುಬು ಮಾತ್ರ ಬಲ್ ಚೆನ್ನಾಗಿ ಮಾಡಿದ್ದೆ ಬಿಡು.
ಹ್ಞೂ, ಅಡುಗೆಗಳು ಚೆನ್ನಾಗಿ ಮಾಡಿದ್ದೆ. ಏನು ವರ್ಷ ವರ್ಷ ಮಾಡೋದೇ ಅಲ್ವಾ, ಚೆನ್ನಾಗಿ ಅಭ್ಯಾಸ ಆಗೈತೆ ಅಡುಗೆ ಮಾಡಿ ಮಾಡಿ.
ನೀನು ನಿನ್ನ ತವ್ರ ಮನೆಗೆ ಹೋಗಿ ಬಾಗಿನ ಇಸ್ಕೊಂಡು ಬರೋಗಮ್ಮ. ಹಾಂ ಹೋಗಮ್ಮ, ವರ್ಷಕ್ಕೆ ಬರೋದು ಒಂದು ಹಬ್ಬ. ಬೇಗ ಹಬ್ಬ ಮುಗಿಸಿದ್ಯಾ ಇವತ್ತು? ಹ್ಞೂ, ಬೇಗ ಹೋಗಿ ಒಂದು ರಾತ್ರಿ ಇದ್ದು ಹಾಂ ನಿಮ್ಮಪ್ಪ ಅಮ್ಮನ ಕ್ಷೇಮ ವಿಚಾರಿಸ್ಕೊಂಡು ಹಾಂ ಬರೋಗು. ಹೋಗ, ಕರ್ಕೊಂಡೋಗಿ ಕರ್ಕೊಂಡು ಬರೋಗು. ಅವನ ಮಗನು ಕರ್ಕೊಂಡೋಗ್ರಿ. ಆಮೇಕಿತ್ತು ಒಂದು ಅರ್ಧ ಗಂಟೆ ಬಿಟ್ಕೊಂಡು ರೆಡಿಯಾಗಿ ಹೋಗ್ರಿ. ಹ್ಞೂನತ್ತೆ ಹೋಗ್ಬೇಕು. ಹ್ಞೂ, ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಹೋಗೋಕ್ಕೆ. ಏನು ರೆಡಿ ಆಗೋದೇನಿಲ್ಲ, ಎಲ್ಲ ರೆಡಿಯಾಗಿದ್ದೀನಿ, ಹೋಗೋದಷ್ಟೇ.
ಹ್ಞೂ, ಅವರು ಶ್ರುತಿ ಅವರ ಮನೆಯವರು ಫೋನ್ ಮಾಡಿದ್ರಂತೆ ಸತೀಶನ್ಗೆ, ಹಬ್ಬಕ್ಕೆ ಬಾರಪ್ಪ, ಬಂದು ಹೋಗು ಊಟ ಮಾಡಿಕೊಂಡು ಅಂತ. ಅದಕ್ಕೆ ಫೋನ್ ಮಾಡಿದ್ದ, ಹೆಂಗಣ್ಣ ಹೋಗ್ಬೋದಾ ಇಲ್ವಾ ಅಂತ. ಅದಕ್ಕೆ ನೀನು ಕೇಳಿದ್ದಮ್ಮ.
ಹೋಗ್ಬೋದು ಹೇಳಪ್ಪಯ್ಯ. ಹ್ಞೂ ಹೋಗ್ಬೋದು, ಆದರೆ ಏನು ಒಂದು ದಿವಸ ಎರಡು ದಿವಸ ಇರಂಗಿಲ್ಲ. ಹೋಗ್ಬೇಕು, ಒಂದು ಅರ್ಧ ಗಂಟೆ ಇರಬೇಕು, ಬರ್ತಾ ಇರಬೇಕು. ಹೇಳಿದ್ಯಲ್ಲ ಅವನಿಗೆ?
ಹ್ಞೂ, ಹೇಳಿದ್ದೀನಿ. ಹ್ಞೂ ರಮಣ, ನಡಿ ನಡಿ, ನೀನೆಲ್ಲ ರೆಡಿಯಾಗಿ ನಡಿ. ನಾನು ಹೋಗಿ ಹೊಲ್ದ ಕಡೆ ಹೋಗಂಗೆ ಅರ್ಧ ಗಂಟೆ ಅಡ್ಡಾಡ್ಕೊಂಡು ಬಂದ್ಬಿಡ್ತೀನಿ. ಹಾಂ, ಅಷ್ಟೊತ್ತಿಗೆ ಹೊರಡೋಣ. ಅವನೂ ರೆಡಿ ಮಾಡು, ಮಗನೂ. ಏನಾದರೂ ಗಿಫ್ಟ್ ತೊಗೊಂಡು ಹೋಗ್ಬೇಕು, ಮೊದಲನೇ ಸರಿ ಹೋಗ್ತಾ ಇದ್ದೀನಿ. ಏನೋ ಒಂಥರ ಎಕ್ಸೈಟ್ಮೆಂಟು. ನನ್ನ ಡ್ರೆಸ್ ಚೆನ್ನಾಗಿದೆಯಾ? ಹ್ಞೂ, ಚೆನ್ನಾಗೇ ಇದೆ. ಹ್ಞೂ, ಮತ್ತು ಲೇಟ್ ಮಾಡೋದು ಬೇಡ, ಬೇಗ ಹೊರಡೋಣ. ಹಲೋ, ನಾನಿಲ್ಲೇ ಎಲ್ಲೋ ಹೋಗ್ತಾ ಇದ್ದೀನಿ. ಏ ಇಲ್ಲ ಕಣೋ, ಇವತ್ತು ಬರೋಕ್ಕಾಗಲ್ಲ. ಏನು ಸಮಾಚಾರ ಅಂದರೆ ನಾನು ಎಲ್ಲೋ ಹೋಗ್ತಾ ಇದ್ದೀನಿ, ನಾನು ಬಂದಮೇಲೆ ಮಾತಾಡ್ತೀನಿ ನಿನ್ನ ಹತ್ರ. ಹ್ಞೂ, ಕಂಡಿಡ್ದ್ಬಿಟ್ಟಾ? ಹ್ಞೂನಪ್ಪ, ನಿನ್ನೆ ಫೋನ್ ಮಾಡಿ ಕರೆದಿದ್ರು, ಬನ್ನಿರಿ ಮನೆಗೆ ಅಂತ, ಅದಕ್ಕೆ ಹೋಗ್ತಾ ಇದ್ದೀನಿ. ಹ್ಞೂ ಸರಿ ಸರಿ, ಆಯ್ತಾಯ್ತು, ಸರಿ. ಇಲ್ಲ, ಅವ್ರ ಮನೆ ಅಡ್ರೆಸ್ ಇಲ್ಲೇ ಎಲ್ಲೋ ಬರುತ್ತಲ್ಲ. ಓಕೆ, ಸೆಕೆಂಡ್ ಕ್ಲಾಸ್ ಇರಬೇಕು. ಒಂದ್ಸಲ ಫೋನ್ ಮಾಡಲಾ? ಬೇಡ ಬೇಡ, ಡೈರೆಕ್ಟ್ ಮನೆಗೆ ಹೋಗ್ಬಿಡ್ರಿ.
ಶ್ರುತಿ, ಎಷ್ಟೊತ್ತಿಂದ ನಿಂತಿದ್ದೆ ಶ್ರುತಿ ಹೊರಗಡೆ? ಬಾ ಒಳಗೆ, ಬರ್ತಾರೆ ಬಾ ಅವರು. ಇರಮ್ಮ, ಅವ್ರಿಗೆ ದಾರಿ ಗೊತ್ತಾಗಿರಲ್ಲ. ಫೋನ್ ಮಾಡೋಣ ಅಂದರೆ ಫೋನಲ್ಲಿ ಚಾರ್ಜ್ ಇಲ್ಲ, ಕರೆಂಟು ಇವಾಗಲೇ ಹೋಗಿತ್ತು. ಹೆಂಗೆ ಬರ್ತಾರೋ ಏನೋ. ಓಹೋ, ಬಾವಿ ಗಂಡನ ಕಾಯ್ತಾರದು ನೋಡು. ಹಾಂ, ನಮ್ಮ ಶ್ರುತಿ ಎಷ್ಟು ಬೇಗ ಬದಲಾಗ್ಬಿಟ್ಟೆ. ಮೊನ್ನೆ ಎಂಗೇಜ್ಮೆಂಟ್ ಆದಾಗ ಕೂಡ ಯಾವ ಮದುವೆನೋ ಏನೋ ಚಿಕ್ಕಮ್ಮ ಅಂತಿದ್ದೆ, ಇವಾಗೇನು ಆಗಲೇ ಗಂಡನಿಗೋಸ್ಕರ ಕಾಯ್ತಾ ನಿಂತ್ಬಿಟ್ಟಿದ್ಯಾ? ಹಂಗೇನಿಲ್ಲ ಚಿಕ್ಕಮ್ಮ, ಸುಮ್ಮನಿರಿ ನೀವು. ಅವರು ಬರೋದಕ್ಕೆ ಎಲ್ಲಿಗೆ ಕಷ್ಟ ಆಗುತ್ತೋ ಅಂತ ನೋಡ್ತಾ ಇದ್ದೀವಿ. ನಾವು ಹೊರಗಡೆ ನಿಂತಿದ್ರೆ ಅಟ್ಲೀಸ್ಟ್ ಕಾಣಿಸ್ತಾರಲ್ವಾ. ಬಂದರು ನಡೀರಿ, ಒಳಗಡೆ ನಡೀರಿ ಎಲ್ಲ. ಓ ಬನ್ನಿ ಅಲ್ಲಿ ಅಂದ್ರೆ, ಬನ್ನಿ ಬನ್ನಿ, ಗಾಡಿ ಇಲ್ಲ ಸೈಡಲ್ಲಿ ಹಾಕಿ.
ಚೆನ್ನಾಗಿದ್ದೀರಾ ಎಲ್ಲರೂ? ಹಾಂ, ಬಂದಿದ್ದು ಲೇಟ್ ಆಯ್ತೇನೋ ನಾನು.
ಇಲ್ಲ ಇಲ್ಲ, ಪರವಾಗಿಲ್ಲ, ಬನ್ನಿ ಬನ್ನಿ ಒಳಗೆ ಬನ್ನಿ.
ಏನು ರೀ ಶ್ರುತಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಇದೇನು ಆ ಕಡೆ ತಿರ್ಕೊಂಡಿದ್ದೀರಾ? ನೋಡಿ ಇಲ್ಲಿ.
ಬನ್ನಿ ಒಳಗಡೆ ಅಳಿ ಅಂದ್ರೆ.
ಹಾಂ ಹಾಂ, ಬಂದೆ ಬಂದೆ.
ಏನೋ ಅನ್ಕೊಂಬೇಡಿ, ಚಿಕ್ಕ ಮನೆ.
ತುಂಬ ಚೆನ್ನಾಗಿದೆ ಮನೆ. ಚಿಕ್ಕ ಮನೆಯಲ್ಲಿ ಚೆನ್ನಾಗೇ ಇದೆ, ದೊಡ್ಡದಾಗೇ ಇದೆ.
ಬನ್ನಿ ಅಳಿ ಅಂದರೆ ಕುತ್ಕೊಳ್ಳಿ. ಮೊದಲನೇ ಸರಿ ನಮ್ಮ ಮನೆಗೆ ಬರ್ತಾ ಇದ್ದೀರಾ. ನೀವು ಇರಲಿಲ್ಲ ಅಲ್ವಾ ಅವಾಗ? ಹುಡುಗಿ ನೋಡೋಕ್ಕೆ ನಿಮ್ಮ ಅಣ್ಣ ನಿಮ್ಮ ಮನೆಯವರೆಲ್ಲ ಬಂದಿದ್ರು. ಇಲ್ಲೇ ಎಲ್ಲ ಮಾತುಕತೆ ಮುಗಿಸ್ಕೊಂಡು ಹೋಗಿ ಒಂದೇ ಸಲ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದು. ಎಂಗೇಜ್ಮೆಂಟ್ಗೆ ಬಂದ್ರಲ್ವಾ ನೀವು? ಅದೆಲ್ಲ ಹೊರಗಡೆ ಹೋಗಿದ್ರಂತೆ.
ಹೌದು, ಕೆಲಸದ ಮೇಲೆ ಹೊರಗಡೆ ಹೋಗಿದ್ದೆ, ಹಂಗಾಗಿ ಬರೋಕ್ಕಾಗಲಿಲ್ಲ.
ಅಯ್ಯೋ ಕುತ್ಕೊಳ್ಳಿ. ಶ್ರುತಿ, ಶ್ರುತಿ ಬಾ ಇಲ್ಲಿ. ಚಿಕ್ಕಮ್ಮ ಒಂದು ನಿಮಿಷ ಬನ್ರಿ ಇಲ್ಲಿ.
ಇದೇನಿದು, ಶ್ರುತಿ ಒಳಗಡೆ ಹೋದ್ಲು. ಅಯ್ಯೋ, ಕಣ್ತುಂಬ ನೋಡೋಣ ಅಂದ್ರೂ ಸಿಗೋದೇ ಇಲ್ವೇ ನೋಡೋದಕ್ಕೆ.
ಒಂದು ನಿಮಿಷ ಅಳಿ ಅಂದರೆ ಬಂದೆ. ಏನಮ್ಮ ಹೊರಗಡೆ ನಿಂತಿದ್ದೆ ಇಷ್ಟೊತ್ತು? ಅವ್ರು ಬರ್ತಾರೆ ಅವ್ರು ಬರ್ತಾರೆ ಅಂತ ಈಗಾಗಲೇ ಬಂದು ಒಳಗಡೆ ಸೇರ್ಕೊಂಡಿದ್ಯಾ? ಬಾ, ಹೊರಗಡೆ ಕಾಯ್ತಾ ಇದ್ದಾರೆ. ಏ ಮಾತಾಡ್ ಬಾ ಸ್ವಲ್ಪ. ಅಯ್ಯೋ, ಆವಾಗಲೇ ಏನೋ ಧೈರ್ಯ ಮಾಡಿ ಹೊರಗಡೆ ನಿಂತ್ಕೊಂಡ್ಬಿಟ್ಟೆ. ನನಗೆ ಇವಾಗ ಏನೋ ಒಂಥರ ಅನ್ನಿಸ್ತಾ ಐತೆ ಚಿಕ್ಕಮ್ಮ, ನಾನು ಬರಲ್ಲ. ಅಯ್ಯೋ ಹುಚ್ಚಿ, ಇದೇನಿದು? ಅಲ್ಲ, ಇಷ್ಟೊತ್ತು ಸತೀಶ್ ಬರ್ತಾರೆ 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 ಅಂತ ಕಾಯ್ಕೊಂಡಿದ್ದವಳು ನೀನೇ. ಮನೆಯೆಲ್ಲ ಹಡಬಿಡಿ ಮಾಡಿ ಅದು ಇದು ಎಲ್ಲ ಇದು ಮಾಡಿ ಅವ್ರು ಬರ್ತಾರೆ ಟೈಮ್ ಆಯಿತು ಟೈಮ್ ಆಯಿತು ಅಂತ ಗಲಾಟೆ ಮಾಡಿದ್ದು ನೀನೇ. ಇವಾಗ ನೋಡಿದ್ರೆ ಒಳಗಡೆ ಓಡ್ಕೊಂಡು ಸೇರ್ಕೊಂಡಿದ್ದೀಯಲ್ಲಿ. ಅಯ್ಯ ಬಾ ಒಳಗೆ. ಚಿಕ್ಕಮ್ಮ ಪ್ಲೀಸ್, ನನಗೆ ಸುಮ್ಮನೆ ಇದು ಮಾಡಿಬಿಡಿ, ನಾನು ಬರೋದಿಲ್ಲ. ಸರಿ ಬಿಡು, ಆಯಿತು. ಮತ್ತೆ ಮನೆ ಕಡೆ ಎಲ್ಲ ಆರಾಮೇನಪ್ಪ? ಹಾಂ, ಎಲ್ಲರೂ ಚೆನ್ನಾಗಿದ್ದಾರಾ? ನಾವು ನಿಮ್ಮನ್ನು ಜಾಸ್ತಿ ಮಾತಾಡಿಸ್ಲೂ ಇಲ್ಲ. ನಿಮ್ಮ ಮನೆಯವರನ್ನೆಲ್ಲ ಚೆನ್ನಾಗಿ ಮಾತಾಡ್ಸಿದ್ವಿ, ನಿಮ್ಮನ್ನು ಮಾತಾಡಿಸ್ಲಿಲ್ಲ. ಮಾತುಕತೆ ಎಂಗೇಜ್ಮೆಂಟ್ ಎಲ್ಲ ಆದ್ರೂ ನಿಮ್ಮ ಹತ್ರ ಮಾತಾಡೋಕ್ಕೆ ಆಗಲಿಲ್ಲ. ಏನಪ್ಪ ನಿಮಗೆ ನಮ್ಮ ಹುಡುಗಿ ಒಳ್ಳೆ ಚೆನ್ನಾಗಿ ಒಪ್ಪಿಗೆ ಆದ್ಲ?
ಹಾಂ, ಓಕೆ ಆಯಿತು. ಮೊನ್ನೆ ಮಾತಾಡಿದ್ಲು, ಫೋನ್ ಮಾಡಿದರು, ಅವ್ರ ಚಿಕ್ಕಮ್ಮನ ಮಾತಾಡಿದ್ರಲ್ಲ.
ಸರಿ ಸರಿ, ಎದ್ದೋಳಿ, ಊಟ ಮಾಡಿವ್ರಂತೆ.
ಇಲ್ಲಮ್ಮ, ಊಟ ಆಯಿತು ನಂದು, ಊಟ ಬೇಡ, ಅದೇ ಕರೆದ್ರಲ್ಲ ಅಂತ ಬಂದೆ ಅಷ್ಟೇ. ಮತ್ತು ಎಲ್ಲಿ ಶ್ರುತಿ ಬರಲಿಲ್ಲ?
ಬರ್ತಾಳೆ ಒಂದು ನಿಮಿಷ. ಶ್ರುತಿ ಬಾಮ್ಮ. <laughs> ಅದು ಅವಳಿಗೆ ಸ್ವಲ್ಪ ಸಂಕೋಚ, ಏನು ಅನ್ಕೊಂಡ್ಬೇಡಿ. ಇಷ್ಟೊತ್ತು ಹೊರಗಡೆ ಇದ್ಲು ನೀವು ಬರ್ತೀರಾ ಅಂತ, ಅದೇನಾಯ್ತು ಸಡನ್ನಾಗಿ ಒಳಗಡೆ ಹೋದ್ಲು, ಇವಾಗ ಬರ್ತಾ ಇಲ್ಲ. ನೀವೇ ಬಂದ್ಬಿಡಿ, ಅಲ್ಲೇ ಮಾತಾಡುವಂತೆ ಬನ್ನಿ.
ಹಾಂ, ಹೌದಾ? ಹ್ಞೂ, ಸರಿ ಹಾಗಾದರೆ.
ಅವ್ರನ್ನ ಇಲ್ಲೇ ಕರಿತೀನಿ, ಅದೇನು ಮಾತಾಡಬೇಕು ಮಾತಾಡು. ಅಯ್ಯೋ ಚಿಕ್ಕಮ್ಮ, ನೀವೇ ನೀವು ಅದೇನು ಬೇಕು ಅದು ಮಾತಾಡು ಅಂತೀರಾ? ಏನು ಮಾತಾಡಲಿ? ನಾನೇನು ಮಾತಾಡಲ್ಲಪ್ಪ, ನಾನೇನು ಮಾತಾಡಲ್ಲ. ಹಂಗೆ ಅನ್ಬಾರ್ದಮ್ಮ, ಪಾಪ ಹಬ್ಬದ ದಿವಸ ಬಂದಿದ್ದಾರೆ, ಮಾತಾಡ್ಸು, ಏನು ಪರವಾಗಿಲ್ಲ, ಏನಾಗಲ್ಲ, ಮಾತಾಡ್ಸು. ಮೊನ್ನೆ ಎಲ್ಲ ಫೋನಲ್ಲಿ ಚೆನ್ನಾಗಿ ಮಾತಾಡ್ದಲ್ಲೇ, ಇವಾಗ ಯಾಕೆ ಇಷ್ಟೊಂದು ನಾಚ್ಕೊಂತೀಯ? ಬಾ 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 ಬಾ. ಹೌದು, ಫೋನಲ್ಲೇನೋ ಮಾತಾಡ್ಬಿಟ್ಟೆ, ಎದುರುಗಡೆ ಇರಲಿಲ್ಲ. ಇವಾಗ ಏನೋ ಒಂಥರ ನಂಗೊಂಥರ ಅನ್ನಿಸ್ತಾ ಐತೆ ಚಿಕ್ಕಮ್ಮ. ಅವರೇ ಬಂದರು ನೋಡು. ಹಾಂ, ಮಾತಾಡಿ, ನೀವು ಮಾತಾಡಿ, ನಾನು ಕಾಫಿ ಏನಾದರೂ ತೊಗೊಂಡು ಬರ್ತೀನಿ.
ಹಾಂ, ಶ್ರುತಿ ಅವರೇ, ಏನಿವತ್ತು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಇಲ್ಲಿ ನೋಡಿ.
ಇಲ್ಲೇ ಬಂದ್ರಾ? ಹಾಂ, ಹೇಳಿ.
ಇದೇನಿದು, ಶ್ರುತಿನೇನಾ ಮಾತಾಡ್ತಾ ಇರೋದು? ಫೋನಲ್ಲಿ ನೋಡಿದ್ರೆ ಅಷ್ಟು ಬೋಲ್ಡಾಗಿ ಮಾತಾಡಿದ್ರಿ. ನಾನು ಅಂದ್ಕೊಂಡೆ ನಮ್ಮ ಹುಡುಗಿ ಏನು ಆ ಥರ ನಾಚಿಕೆ ಸ್ವಭಾವ ಏನಿಲ್ಲ, ನಾರ್ಮಲಾಗಿ ಮಾತಾಡ್ತಾರೆ ಅಂತ. ಇವಾಗ ನೋಡಿದ್ರೆ ಸಡನ್ನಾಗಿ ನಾಚ್ಕೊಂಡು ನಿಂತಿದ್ದೀರಲ್ರಿ.
ಹಾಗೇನಿಲ್ಲ, ಏನೋ ಒಂಥರ ಭಯ ನನಗೆ.
ನಾನೇನು ಹುಲಿ ಅಲ್ಲ, ಸಿಂಹನೂ ಅಲ್ಲ ಮತ್ತೆ ಭಯ ಬೀಳೋದಕ್ಕೆ. ನೋಡಿ ಈ ಕಡೆ ಒಂದು ಸಲ, ಅಲ್ಲ ಒಂದು ಸಲ ತಿರುಗ್ಬೋದಲ್ಲ ಈ ಕಡೆ. ಹಬ್ಬಬ್ಬ, ಈ ಕಡೆ ತಿರುಗೋದಕ್ಕೆ ಇಷ್ಟೊತ್ತಾಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ನಿಜವಾಗ್ಲೂ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಇಷ್ಟು ಚೆನ್ನಾಗಿ ರೆಡಿ ಆಗ್ತೀರಾ ನೀವು ಅಂತ. ಎಂಗೇಜ್ಮೆಂಟಲ್ಲೂ ನಾನು ಸರಿಯಾಗಿ ನೋಡಿರಲಿಲ್ಲ, ಏನೋ ದೊಡ್ಡವ್ರು ಒಪ್ಕೊಂಡ್ರು ಅಂತ ಹ್ಞೂ ಅಂತ ಹೇಳಿದೆ. ಇಷ್ಟು ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ನನ್ನ ನೋಡಿ ನೀವು.
ಹಾಂ, ನೋಡ್ತಾ ಇದ್ದೀನಿ, ಹೇಳಿ ನೀವು. ನೀವು ಹೇಳೋದೆಲ್ಲ ಕೇಳಿಸ್ತಿದೆ ನನಗೆ.
ಏನಪ್ಪ ನಮ್ಮ ಹುಡುಗಿ ಇಷ್ಟೊಂದು ನಾಚಿಕೆ ಪಡ್ತಾಳೆ. ಅಲ್ಲ, ಮನೆ ಕರೆದಿದ್ದು ನೀವೇ, ಇಷ್ಟೆಲ್ಲ ಮಾತಾಡಿದ್ದು ನೀವೇ, ಈಗ ನೋಡಿದ್ರೆ ಹಿಂಗೆ ನಾಚಿಕೆ ಪಡ್ತೀರಲ್ರಿ. ಇದು ನಿಮಗೋಸ್ಕರ ತಗೊಳ್ಳಿ.
ಅಯ್ಯೋ, ಇದೆಲ್ಲ ಏನಕ್ಕೆ ತರಕೋದ್ರಿ, ಬೇಡ.
ಪ್ರೀತಿಯಿಂದ ಕೊಡ್ತಾ ಇದ್ದೀನಿ ತಗೊಳ್ರಿ, ಇದರಲ್ಲಿ ಏನು ಸಂಕೋಚ. ಸರಿ ಆಯಿತು, ಇಲ್ಲಿಡ್ತೀನಿ ನೋಡಿ. ಮತ್ತೆ ಇನ್ನೇನು ಸಮಾಚಾರ? ಇಲ್ಲೇ ಇದ್ಬಿಡ್ಲಾ?
ಹಾಂ, ಏನು?
ಏನೂ ಇಲ್ಲ.
ಮತ್ತೆ ನಮ್ಮನೆ ಇಷ್ಟ ಆಯ್ತಾ ನಿಮಗೆ?
ನಿಮ್ಮನೆ ನನಗೇನಕ್ಕೆ ಇಷ್ಟ ಆಗ್ಬೇಕ್ರಿ, ನನಗೆ ನೀವು ಇಷ್ಟ ಆಗಬೇಕು.
ಹೌದಾ, ನಾನು ಇಷ್ಟ ಆದ್ನಾ?
ಹಾಂ, ತುಂಬ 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 ಇಷ್ಟ ಆದ್ರಿ. ಅದರಲ್ಲೂ ಇವತ್ತಂತೂ ಅಷ್ಟೇ ತುಂಬ ಚೆನ್ನಾಗಿದ್ದೀರ.
ಹೌದಾ, ಎಂಗೇಜ್ಮೆಂಟ್ ದಿವಸ ನೋಡಲಿಲ್ಲ ನೀವು ನನ್ನ?
ನೋಡಿದೆ, ಆದರೆ ಇಷ್ಟು ಸುಂದರವಾಗಿ ಕಾಣಿಸ್ಲಿಲ್ಲ.
ನಾನು ಎಂಗೇಜ್ಮೆಂಟ್ ದಿವಸನೇ ತುಂಬ ಚೆನ್ನಾಗಿದ್ದೆ ಇವತ್ತಿಗಿಂತ.
ನನ್ನ ಕಣ್ಣಿಗೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇರೋದು ಇವತ್ತು. ಎಂಗೇಜ್ಮೆಂಟಿನ ದಿವಸ ನನಗೆ ಗೊತ್ತಿಲ್ಲ, ಅವತ್ತೇನೋ ನಾರ್ಮಲಾಗಿ ಹಂಗೆ ನೋಡಿದೆ ಅಷ್ಟೇ. ಆದರೆ ಇವತ್ತು ಮಾತ್ರ ಮನಸಾರೆ ನೋಡ್ತಾ ಇದ್ದೀನಿ.
ಹ್ಞೂ.
ಇವತ್ತಿಂದ ಅಲ್ಲ ಅಲ್ಲ ಅಲ್ಲ, ಆ್ಯಕ್ಚುಲಿ ನಿನ್ನೆ ನೀವು ಫೋನ್ ಮಾಡಿದಾಗಿಂದ ನಿಮ್ಮ ಬಗ್ಗೆನೇ ಯೋಚನೆ.
ನನ್ನ ಬಗ್ಗೆನಾ? ನನ್ನ ಬಗ್ಗೆ ಏನು ಯೋಚನೆ ಮಾಡಿದ್ರಿ?
ಅಲ್ಲ, 6 ತಿಂಗಳು ಮುಂದಕ್ಕೆ ಹಾಕು ಅಂತ ಹೇಳಿದ್ರಲ್ಲ, ಏನೋ ನಿನ್ನೆಯಿಂದ ಹಂಗೆ ಅನ್ನಿಸ್ತು, ಹೌದು ಹಾಕ್ಬೋದು ಅಂತ. ಆದರೆ ನಿಮ್ಮನ್ನು ನೋಡಿ ಇವಾಗಂತೂ ಸಾಧ್ಯನೇ ಇಲ್ಲ, 6 ತಿಂಗಳು ಮುಂದಕ್ಕೆ ಆಗೋದಕ್ಕೆ ಆಗೋದೇ ಇಲ್ಲ.
ಅಯ್ಯೋ ಪ್ಲೀಸ್ ಹಾಗೆ ಹೇಳ್ಬೇಡಿ, ನಿಮ್ಗೆ ಹೇಳಿದ್ದೀನಲ್ವ ರೀಸನ್ನು ನಾನು ಯಾಕೆ ಅಂತ. ನೀವೇ ಹೀಗೆ ಹೇಳಿದ್ರೆ ಹೇಳಿ. ಆ್ಯಕ್ಚುಲಿ ನೀವು ನನಗೆ ಸಪೋರ್ಟ್ ಮಾಡಬೇಕು. ನೀವೇ ಸಪೋರ್ಟ್ ಮಾಡಿಲ್ಲ ಅಂದರೆ ಹೇಗೆ ನನಗೆ?
ಆಯ್ತಮ್ಮ, ಸಪೋರ್ಟ್ ಮಾಡ್ತೀನಿ, ಅದಕ್ಕೆಲ್ಲ ಹೇಳಿದ್ದು. ಆದರೆ 6 ತಿಂಗಳು ನನಗೆ ಕಾಯ್ಬೇಕಲ್ವಾ, ಅದಕ್ಕೆ ನಾನು ಯೋಚನೆ ಮಾಡ್ತಾಯಿದ್ದೀನಿ.
ಅದರಲ್ಲೇನಿದೆ, 6 ತಿಂಗಳು ಆಗೋಗುತ್ತೆ ಬೇಗನೆ.
ಸರಿ, ನಿನಗೋಸ್ಕರ ಏನಾದರೂ ಮಾಡ್ತೀನಿ, ಮಾತಾಡ್ತೀನಿ. ಇನ್ನೂ ಮಾತಾಡಿಲ್ಲ.
ಕಾಫಿ ತರ್ತಾ ಇದ್ದೀನಿ.
ಅಯ್ಯೋ, ಇದೇನಿದು, ಹೊರಗಡೆಯಿಂದನೇ ಕೂಗಿ ಹೇಳ್ತಾ ಇದ್ದೀರಿ ಕಾಫಿ ತರ್ತಾ ಇದ್ದೀನಿ ಅಂತ.
ನಮ್ಮಮ್ಮ ಹಂಗೆ ಸ್ವಲ್ಪ ಜಾಸ್ತಿ ಮಾತಾಡೋದು ಜಾಸ್ತಿ ಅವರು.
ಕಾಫಿ ಏನು ಬೇಡ ರೀ.
ಯಾಕೆ, ಕಾಫಿ ತಗೊಳ್ಳಿ.
ಅಯ್ಯೋ ಪ್ಲೀಸ್, ಬೇಡ ಅಂತ ಹೇಳ್ರಿ. ನನಗಿವಾಗ ಕಾಫಿ ಕುಡಿಯೋ ಮೂಡಿಲ್ಲ, ಪ್ಲೀಸ್.
ಅಮ್ಮ, ಕಾಫಿ ಏನು ತರಬೇಡ, ಕಾಫಿ ಬೇಡವಂತೆ ಅವ್ರಿಗೆ.
ಮತ್ತೆ ಇನ್ನೇನ್ರಿ ಸಮಾಚಾರ?
ಏನಿಲ್ಲ, ಏನಿದೆ?
ಸರಿ, ನಾನಿನ್ನು ಹೊರಡ್ಲಾ?
ಹೋಗ್ತಾ ಇದ್ದೀರಾ?
ಹೋಗಬೇಡ ಅಂತ ಹೇಳಿ, ಇದು ಬಿಡ್ತೀನಿ.
ಹಾಂ ಹಾಂ, ಇರೋ ಟೈಮನ್ನು ಬರುತ್ತೆ ಹೇಳಿ, ಅದರಲ್ಲೇನಿದೆ?
ಬರಲಾ ಶ್ರುತಿ, ಬರಲಾ?
ಇದೇನಿದು, ಬರ್ಲಾ ಬರ್ಲಾ ಅಂತ ನನ್ನ ಹತ್ರ ಬರ್ತಾ ಇದ್ದೀರಾ?
ಬರಬಾರ್ದಾ?
ಇಲ್ಲ, ಬರಬಾರ್ದು.
ಓಕೆ ಓಕೆ, ಸರಿನಮ್ಮ, ನಾನಿನ್ನು ಬರಲಾ?
ಹಾಂ ಸರಿ, ಆಯಿತು.
ಕರೆದ್ರಾ?
ಇಲ್ಲ, ಆಯಿತು ಅಂದೆ.
ಓಕೆ, ಬಾಯ್.
ಯಾಕೆ ಸತೀಶ್ ಅವರು ಹಂಗೆ ಹೋಗ್ತಾ ಇದ್ದಾರೆ? ಕಾಫಿ ಬೇಡ ಅಂತಾರೆ, ಊಟ ಬೇಡ ಅಂತಾರೆ, ಏನಾಯಿತು? ಅಯ್ಯೋ ಚಿಕ್ಕಮ್ಮ ಅವರು ಊಟ ಮಾಡ್ಕೊಂಡು ಬಂದಿದ್ದಾರಂತೆ, ಅದೇ ಬನ್ರಿ ಅಂತ ಮನೆ ಕರೆದಿದ್ದಕ್ಕೆ ಮನೆಗೆ ಬಂದಿದ್ದಾರೆ ಅಷ್ಟೇ ಅವರು. ಹೌದಾ? ಹ್ಞೂ ಸರಿ. ಮತ್ತೆ ಏನು ಹೇಳಿದ್ರು ನಿಮ್ಮ ಬಾವಿ ಗಂಡ? ಏನು ಹೇಳ್ತಾರೆ? ಏನೂ ಹೇಳಿಲ್ಲ. ಏಯ್ ಕಳ್ಳಿ, ಏನು ಹೇಳಿಲ್ವಾ? ಏನು ಚಿಕ್ಕಮ್ಮ ನೀನು ಚಿಕ್ಕ ಚಿಕ್ಕದಕ್ಕೂ ರೇಗಿಸ್ತೀಯ? ಏನು ಹೇಳಿಲ್ಲ, ಏನು ಹೇಳಬೇಕು ಅವರು? ಹ್ಞೂ ಸರಿ ಬಿಡಮ್ಮ, ಆಯಿತು. ನೋಡಿದ್ರಲ್ಲ ವೀಕ್ಷಕರೇ, ಇದು ಇಂದಿನ ಸಂಚಿಕೆ. ಇಂದಿನ ಸಂಚಿಕೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ನಮ್ಮ ಹೆಚ್ಚು ಹೆಚ್ಚಿನ ವಿಡಿಯೋಗಳು ನಿಮ್ಮವರೆಗೂ ಬಂದು ತಲುಪುತ್ತೆ. ನಮಸ್ಕಾರ.